Karnataka ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆ ಅರ್ಪಿಸುವ ಕಾವೇರಿ ಟು ತಂತ್ರಾಂಶ ಕುರಿತ ವಿಡಿಯೋ ಪ್ರಾತ್ಯಕ್ಷಿಕೆಗಳಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಷಯ ಪರಿತ್ಯಾಜನ ಪತ್ರ ಅಥವಾ Relinquishment Deed ಬಗ್ಗೆ ನಾವು ತಿಳ್ಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಪರಿತ್ಯಾಜನ ಪತ್ರ ಅಂತಂದ್ರೆ ಒಂದು ವಸತಿ ನಿವೇಶನದಲ್ಲಿರ್ತಕ್ಕಂತಹ ರಸ್ತೆಗಳು ಮತ್ತು ಉದ್ಯಾನವನಗಳನ್ನ ಸರ್ಕಾರಕ್ಕೆ ಬರೆದು ಕೊಡುವಂತಹದ್ದು. ಇಲ್ಲಿ ಲಾಗಿನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಕಾವೇರಿ ಅಪ್ಲಿಕೇಶನ್ಗೆ ಲಾಗಿನ್ ಆದಮೇಲೆ ಸ್ಟಾರ್ಟ್ ಅ ನ್ಯೂ ಅಪ್ಲಿಕೇಶನ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೊಂಡು ಆಮೇಲೆ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲೊಂದು ಫ್ರೀ ರಿಕ್ವಿಸೈಟ್ ಫಾರಮ್ ಓಪನ್ ಆಗುತ್ತೆ. ಅದರಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಓದ್ಕೊಂಡು ಇಲ್ಲಿ ಕಂಟಿನ್ಯೂ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಇಲ್ಲಿ ನೇಚರ್ ಆಫ್ ಡಾಕ್ಯುಮೆಂಟ್ ಅಂತ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ರಿಲೀಸ್ ಡೀಡ್ ಅನ್ನೋ ಆಪ್ಷನ್ ಅನ್ನ ನಾವಿಲ್ಲಿ ತಗೋಬೇಕು. ಆರ್ಟಿಕಲ್ ಅಂತ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ರಿಲೀಸ್ ಅಂತ ತಗೋಬೇಕು. ನಂತರ ಸಬ್ ಆರ್ಟಿಕಲ್ ಅಂತದೆ, ಇದು ಮೋಸ್ಟ್ ಇಂಪಾರ್ಟೆಂಟ್ ಇದು. ಇಲ್ಲಿ forty five A where the release is not between the family members ಅನ್ನೋ ಆಪ್ಷನ್ ಅನ್ನ ನಾನು ತಗೋತಾ ಇದ್ದೀನಿ. ನಂತರ ಇಲ್ಲಿ ಕಂಟಿನ್ಯೂ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಅಗ್ರಿಕಲ್ಚರ್ ಅಂಡ್ ನಾನ್ ಅಗ್ರಿಕಲ್ಚರ್ ಅಂತ ಇರುತ್ತೆ, ನಾನು ನಾನ್ ಅಗ್ರಿಕಲ್ಚರ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮತ್ತೆ ಎರಡು ಆಪ್ಷನ್ ಸಿಗುತ್ತೆ. ನಿಮ್ಮ ಸ್ವತ್ತು ಗ್ರಾಮೀಣ ಪ್ರದೇಶ ಅಂದ್ರೆ ಪಂಚಾಯಿತಿ ವ್ಯಾಪ್ತಿಯಲ್ಲಿದ್ರೆ ಅದನ್ನ ಈ ಸ್ವತ್ತು ಅಂತ ತಗೋಬೇಕು. ನಿಮ್ಮ ಸ್ವತ್ತು ಗ್ರಾಮೀಣೇತರ ಪ್ರದೇಶ ಆಗಿದ್ರೆ ಅದರ್ಸ್ ಅಂತ ನಾವಿಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಉದಾಹರಣೆಗೆ ನಾನಿಲ್ಲಿ ಅದರ್ಸ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ನಾನು ನನ್ನ ಸ್ವತ್ತಿನ ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋತಾ ಇದ್ದೀನಿ. ಯು ಎಲ್ ಬಿ ಕೋಡ್ ಅಂತ ಇರುತ್ತೆ, ನನ್ನ ಸ್ವತ್ತು ಯಾವ ಸಬ್ ರಿಜಿಸ್ಟರ್ ವ್ಯಾಪ್ತಿಗೆ ಬರುತ್ತೆ ಅದನ್ನ ಆಯ್ಕೆ ಮಾಡ್ಕೋತಾ ಇದ್ದೀನಿ. ಇಂಡೆಕ್ಸ್ ವಿಲೇಜ್ ಅನ್ನ ಆಯ್ಕೆ ಮಾಡ್ಕೋತಾ ಇದ್ದೀನಿ. ನಂತರ ಝೋನ್ ಅನ್ನ ಆಯ್ಕೆ ಮಾಡ್ಕೋತಾ ಇದ್ದೀನಿ. ತದನಂತರ ರೋಡ್ ಅನ್ನೋದನ್ನ ನಾನಿಲ್ಲಿ ಆಯ್ಕೆ ಮಾಡ್ಕೋತಾ ಇದ್ದೀನಿ. ನಂತರ ಇಲ್ಲಿ ಪ್ರಾಪರ್ಟಿ ನಂಬರ್ ಟೈಪ್ ಅಂತ ಕ್ಲಿಕ್ ಮಾಡಿಕೊಂಡು ಅಲ್ಲೊಂದಿಷ್ಟು ಆಯ್ಕೆಗಳು ಬರ್ತವೆ, ಅದರಲ್ಲಿ ಒಂದು ಸೂಕ್ತವಾದನ್ನ ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಕಾಲಮ್ ಅಲ್ಲಿ ಪ್ರೆಸೆಂಟ್ ಪ್ರಾಪರ್ಟಿ ನಂಬರ್ ಡೀಟೇಲ್ಸ್ ಅಂತ ಇರ್ತದಲ್ಲ, ಅಲ್ಲಿ ನಮ್ಮ ಸ್ವತ್ತಿನ ನಂಬರ್ ಅನ್ನ ನಾನು ಮೆನ್ಷನ್ ಮಾಡ್ಕೋಬೇಕು. ಟೋಟಲ್ ಏರಿಯಾ ಅನ್ನೋ ಕಾಲಮ್ ಅಲ್ಲಿ ಒಟ್ಟು ಎಷ್ಟು ನಾವು ಸರ್ಕಾರಕ್ಕೆ ಜಾಗವನ್ನ ಬರೆದು ಕೊಡ್ತಾ ಇದ್ದೀವಿ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಇದಕ್ಕಿಂತ ಹೆಚ್ಚಿನ ಪ್ರಾಪರ್ಟಿ ನಂಬರ್ ಟೈಪ್ ಇದ್ರೆ ಇಲ್ಲಿ ಆಡ್ ಮೋರ್ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡ್ಕೋಬೇಕು. ಇಲ್ಲ ಅಂದ್ರೆ ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು.
ನೆಕ್ಸ್ಟ್ ಪೇಜಲ್ಲಿ ನಮ್ಮ ಸ್ವತ್ತಿನ ವಿವರ ಲಭ್ಯ ಆಗುತ್ತೆ, ಅದನ್ನೆಲ್ಲ ಒಂದ್ಸರಿ ನೋಡ್ಕೋಬೇಕು. ಅಕಸ್ಮಾತ್ ಇದೇ ದಸ್ತಾವೇಜಿನಲ್ಲಿ ಇನ್ನೊಂದು ಪ್ರಾಪರ್ಟಿಯನ್ನ ಸೇರಿಸೋದಿದ್ರೆ ಆಡ್ ನ್ಯೂ ಪ್ರಾಪರ್ಟಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಒಂದೇ ಪ್ರಾಪರ್ಟಿ ಇದ್ದಾಗ ಸೇವ್ ಪ್ರಾಪರ್ಟಿ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಮುಂದಿನ ಪುಟದಲ್ಲಿ ನಾವು ಪ್ರಾಪರ್ಟಿ ಶೆಡ್ಯೂಲ್ ಅನ್ನ ಎಂಟ್ರಿ ಮಾಡೋದು ಇರ್ತದೆ. ಅದಕ್ಕಿಂತ ಮುಂಚೆ ನಿಮ್ಮ ಸ್ವತ್ತಿಗೆ ವಿದ್ಯುತ್ತನ್ನ ಸರಬರಾಜು ಮಾಡೋ ಕಂಪನಿಯನ್ನ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಅದರ ಐ ಡಿಯನ್ನ ನೀವು ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ನಂತರ ನಿಮಗೆ ನೀರನ್ನ ಪೂರೈಸುವಂತಹ ಸಂಸ್ಥೆಯನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಪಾರ್ಟ್ ಏರಿಯಾ ಅಂತ ಇರ್ತದೆ, ಸರ್ಕಾರಕ್ಕೆ ಬಿಟ್ಕೊಡ್ಬೋದಾದಂತಹ ಸ್ವತ್ತಿನ ಪ್ರಮಾಣವನ್ನು ಅಲ್ಲಿ ಮೆನ್ಷನ್ ಮಾಡಬೇಕು. ಕೆಳಗಡೆ ದಕ್ಷಿಣೋತ್ತರ ಪೂರ್ವ ಪಶ್ಚಿಮಕ್ಕೆ ಇರ್ತಕ್ಕಂತಹ ಆಸ್ತಿಗಳ ವಿವರಣೆ ಬರೀಬೇಕು, ಶೆಡ್ಯೂಲ್ ಅನ್ನ ಹಾಕಬೇಕು. ಇನ್ನ ಒಂದು ಶೆಡ್ಯೂಲ್ ಏನಾರ ಹಾಕಬೇಕು ಅಂದ್ರೆ ಆಡ್ ನ್ಯೂ ಶೆಡ್ಯೂಲ್ ಅಂತ ಕ್ಲಿಕ್ ಮಾಡಬೇಕು, ಇಲ್ಲಾಂದ್ರೆ ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಎಕ್ಸಿಕ್ಯೂಟೆಂಟ್ ಕಾಲಮ್ಗಳಲ್ಲಿ ಬರೆದು ಕೊಡುವವರು ಮತ್ತು ಬರೆಯಿಸಿಕೊಳ್ಳುವವರ ವಿವರವನ್ನ ಮೆನ್ಷನ್ ಮಾಡ್ಕೋಬೇಕು. ಫಸ್ಟ್ ಅಲ್ಲಿ ಎಕ್ಸಿಕ್ಯೂಟೆಂಟ್ ಒನ್ ಅಂತ ಕ್ಲಿಕ್ ಮಾಡಿಕೊಂಡು ಅಲ್ಲಿ ಈ ಬರೆದು ಕೊಡುವವರ ಹೆಸರು, ಮಧ್ಯದ ಹೆಸರು, ಕೊನೆಯ ಹೆಸರು, ಅವರ ಅಲಿಯಾಸ್ ನೇಮ್ಗಳಿದ್ರೆ ಅಲಿಯಾಸ್ ನೇಮ್ಗಳು, ಆಧಾರ್ ನಂಬರು, ಮೊಬೈಲ್ ನಂಬರು, ಒಬ್ರು ರಿಲೇಷನ್ ಡೀಟೇಲ್ ಕೊಡಬೇಕಾದ ವಿಳಾಸವನ್ನ ಸಂಪೂರ್ಣವಾಗಿ ಮೆನ್ಷನ್ ಮಾಡಬೇಕು. ನಂತರ save executant one go to next ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರ ಎಕ್ಸಿಕ್ಯೂಟೆಂಟ್ ಟೂ ಅಂತ ಕ್ಲಿಕ್ ಮಾಡಿಕೊಂಡು ಇವರು ಬರೆಯಿಸಿಕೊಳ್ಳುವವರಾಗಿರೋದ್ರಿಂದ is claimant ಅಂತ ಇದ್ದಲ್ಲಿ ಎಸ್ ಅಂತ ಕೊಡಬೇಕು ಅಂತ ಎಸ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಮತ್ತೊಂದು, ನಾವು ಸರ್ಕಾರಕ್ಕೆ ಬರ್ಕೊಡ್ತಾ ಇರೋದ್ರಿಂದ ಇಲ್ಲಿ ಇಲ್ಲಿ ಇಂಡಿವಿಜುವಲ್ ಆರ್ ಆರ್ಗನೈಸೇಷನ್ ಅಂತ ಇರುತ್ತೆ, ನಾವಿಲ್ಲಿ ಆರ್ಗನೈಸೇಷನ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರ ಆ ಆರ್ಗನೈಸೇಷನ್ ಅಥವಾ ಸಂಸ್ಥೆಯ ಹೆಸರನ್ನ ಬರಿಬೇಕು. ನಾನಿಲ್ಲಿ ಮೂಡಾ ಮೈಸೂರು ಅಂತ ಬರೀತಾ ಇದ್ದೀನಿ ಉದಾಹರಣೆಗೆ. ಸಂಸ್ಥೆಯ ಸಂಪೂರ್ಣ ವಿಳಾಸವನ್ನ ಬರಿಬೇಕು. ನಂತರ ಆ ಸಂಸ್ಥೆಯನ್ನ ರೀಪ್ರೆಸೆಂಟ್ ಮಾಡುವಂತಹ ಅಥರೈಸ್ಡ್ ಸಿಗ್ನೇಚರಿ ಅವರ ಸಂಪೂರ್ಣ ವಿವರವನ್ನ ಮೆನ್ಷನ್ ಮಾಡಿ ಸೇವ್ ಎಕ್ಸಿಕ್ಯೂಟೆಂಟ್ ಟು ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರ ಮೂವ್ ಪ್ರೆಸೆಂಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ಪ್ರೆಸೆಂಟರ್ಗೆ ಆಪ್ಷನ್ ಬರುತ್ತೆ, ಚೂಸ್ ಪ್ರೆಸೆಂಟರ್ ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿಕೊಂಡು ದಸ್ತಾವೇಜನ್ನ ಉಪನೋಂದಣ ಕಚೇರಿಗೆ ಯಾರು ಸಬ್ಮಿಟ್ ಮಾಡ್ತಾರೆ ಅವರನ್ನು ನಾವಿಲ್ಲಿ ಆಯ್ಕೆ ಮಾಡಿಕೊಂಡು ನಂತರ ಮೇಕ್ ಪ್ರೆಸೆಂಟರ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರ ಇಲ್ಲಿ ಐಡೆಂಟಿಫೈಯರ್ಗಳನ್ನ ನಂತರ ಇಲ್ಲಿ ಐಡೆಂಟಿಫೈಯರ್ಗಳ ಮಾಹಿತಿಯನ್ನ ನಾವು ಒದಗಿಸಬೇಕಾಗ್ತದೆ. ಅವರ ಸಂಪೂರ್ಣ ಹೆಸರು, ಸಂಪೂರ್ಣ ವಿಳಾಸ, ಓರ್ವ ರಿಲೇಶನ್ಶಿಪ್ ಡೀಟೇಲ್ಸು, ಅವರ ಗುರುತಿನ ಚೀಟಿ, ಅವರ ಮೊಬೈಲ್ ನಂಬರು ಇತ್ಯಾದಿ ಮಾಹಿತಿಗಳನ್ನು ಒದಗಿಸಿ ಕೊನೆಯಲ್ಲಿ ಐಡೆಂಟಿಫೈಸ್ ಅಂತ ಇರ್ತದೆ. ಇವರು ಯಾರನ್ನ ಐಡೆಂಟಿಫೈ ಮಾಡ್ತಾರೆ ಅನ್ನೋದನ್ನ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಸೇವ್ ಅಂಡ್ ಕಂಟಿನ್ಯೂ ಅನ್ನೋದನ್ನ ಕ್ಲಿಕ್ ಮಾಡ್ಕೋಬೇಕು.
ಇದೇ ರೀತಿ ಇನ್ನೊಬ್ಬ ಐಡೆಂಟಿಫೈಯರ್ ಮಾಹಿತಿಯನ್ನು ಒದಗಿಸಿದ ನಂತರ ನಾವು ಶೆಡ್ಯೂಲ್ ಡೀಟೇಲ್, ಪ್ರಾಪರ್ಟಿ ಶೆಡ್ಯೂಲ್ ಡೀಟೇಲ್ಗೆ ಬರ್ತೀವಿ. ಇಲ್ಲಿ ಅಲಾಕೇಟ್ the schedule to ಅಂತ ಇರ್ತದೆ. ನಾವು ಇದನ್ನ ಯಾರಿಗೆ ಬರೆದು ಕೊಡ್ತಾ ಇದ್ದೀವಿ ಅವರನ್ನ ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ನಂತರ ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನಮ್ಮ ಪ್ರಾಪರ್ಟಿಯ ವಿವರ ಸಂಪೂರ್ಣವಾಗಿ ಬಂದಿರುತ್ತೆ. ಇಲ್ಲಿ ಎಕ್ಸಂಪ್ಷನ್ ಡೀಟೇಲ್ಸ್ ಅಂತ ಇರ್ತದೆ. ಇಲ್ಲಿ ಎಕ್ಸಂಪ್ಷನ್ ಫಾರ್ this duty ಅಂತ ಕ್ಲಿಕ್ ಮಾಡ್ಕೋಬೇಕು. ಫಾರ್ ಸ್ಟ್ಯಾಂಪ್ ಡ್ಯೂಟಿ ಅಂತ ಇನ್ ಪರ್ಸೆಂಟೇಜ್ ಅಂತ ಕ್ಲಿಕ್ ಮಾಡ್ಕೋಬೇಕು. ನಾವು ಹಂಡ್ರೆಡ್ ಪರ್ಸೆಂಟ್ ಅಂತ ತಗೋಬೇಕು. ಫಾರ್ ರಿಜಿಸ್ಟ್ರೇಷನ್ ಫೀಸ್ ಅಂತ ಇರುತ್ತೆ, ಅಲ್ಲೂ ಕೂಡ ಇನ್ ಪರ್ಸೆಂಟೇಜ್ ಅಂತ ತಗೊಂಡು ಹಂಡ್ರೆಡ್ ಪರ್ಸೆಂಟ್ ಅಂತ ಕ್ಲಿಕ್ ಮಾಡಬೇಕು. ಈ ಎಕ್ಸಾಂಪ್ಷನ್ಗೆ ಸಂಬಂಧಪಟ್ಟಿದಂತಹ ಒಂದು ಆದೇಶದ ಪ್ರತಿಯನ್ನ ನಾವಿಲ್ಲಿ ಲಗತ್ತು ಮಾಡಿ ನಂತರ ಅದರ ನಂಬರ್, ಆದೇಶ ಪ್ರತಿಯ ಅಥವಾ ಆದೇಶದ ಸಂಖ್ಯೆಯನ್ನ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ನಾವು ಸರ್ಕಾರಕ್ಕೆ ಬರೆದು ಕೊಡ್ತಾ ಇರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಎಕ್ಸಾಂಪ್ಷನ್ ನಮಗೆ ಅವಕಾಶ ಇರ್ತದೆ. ನಮ್ಮ ದಸ್ತಾವೇಜು ಎಷ್ಟು ಪುಟದಲ್ಲಿದೆ ಅನ್ನೋದನ್ನ ಸಂಖ್ಯೆಯನ್ನ ಇಲ್ಲಿ ಬರಿಬೇಕು. ಅದಕ್ಕೆ ಎರಡು ಆಡ್ ಆಗಿ ಟೋಟಲ್ ನಂಬರ್ ಆಫ್ ಡಾಕ್ಯುಮೆಂಟು ಪಕ್ಕದಲ್ಲಿ ನಮಗೆ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಕ್ಯಾಲ್ಕ್ಯುಲೇಟ್ ಅಂತ ಕ್ಲಿಕ್ ಮಾಡ್ಕೋಬೇಕು. ಫೀ ಸ್ಟ್ರಕ್ಚರ್ ಅಲ್ಲಿ ನಮಗೆ ಮುದ್ರಾಂಕ ಶುಲ್ಕ ಮತ್ತು ನೋಂದಣಿ ಶುಲ್ಕ ಇರೋದಿಲ್ಲ. ಕೇವಲ ನಮ್ಮ ದಸ್ತಾವೇಜು ಪುಟಗಳ ಸ್ಕ್ಯಾನಿಂಗ್ ಫೀಸ್ ಮಾತ್ರ ಇರ್ತದೆ. ಅದನ್ನೆಲ್ಲ ನೋಡಿಕೊಂಡು ಸೇವ್ ಅಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋಬೇಕು. ನಂತರದಲ್ಲಿ ನಮ್ಮ ಶೆಡ್ಯೂಲ್ ಡೀಟೇಲು, ಆಮೇಲೆ ನಮ್ಮ ಶುಲ್ಕದ ವಿವರ ಎಲ್ಲವೂ ಇರ್ತದೆ. ಅದನ್ನೊಂದ್ಸರಿ ನಾವು ಕೂಲಂಕುಷವಾಗಿ ಪರಿಶೀಲನೆ ಮಾಡಿಕೊಂಡು ಇಲ್ಲಿ ನೋಡಿ, ಅಪ್ಲೋಡ್ the document ಅಂತ ಇರ್ತದೆ. ಅಂದ್ರೆ ನಮ್ಮ ಡೀಡ್ ಅನ್ನ ನಾವಿಲ್ಲಿ ಅಪ್ಲೋಡ್ ಮಾಡ್ಕೋಬೇಕು. ಈ ದಸ್ತಾವೇಜು ಪ್ರತಿ ಐದು ಎಂ ಬಿಗಿಂತ ಜಾಸ್ತಿ ಇರಬಾರದು. ನಂತರ ಅದಕ್ಕೆ ಸಂಬಂಧಿಸಿದ ಪೂರಕ ದಾಖಲೆಗಳನ್ನು ಕೂಡ ನಾವು ಅಪ್ಲೋಡ್ ಮಾಡಬೇಕು. ಪೂರಕ ದಾಖಲೆಯು ಕೂಡ ಐದು ಎಂ ಬಿಗಿಂತ ಜಾಸ್ತಿ ಇರಬಾರದು. ನಂತರ ಯಾವ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ದಸ್ತಾವೇಜನ್ನು ನೋಂದಣಿ ಮಾಡ್ಕೋಬೇಕು ಅನ್ನೋದನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಿಕ್ಲರೇಷನ್ ಇರ್ತದೆ. ಅವೆರಡೂ ಅಂಶಗಳನ್ನು ಓದ್ಕೊಂಡು ಅಲ್ಲಿರ್ತಕ್ಕಂತಹ ಚೆಕ್ ಬಾಕ್ಸ್ಗಳನ್ನು ಕ್ಲಿಕ್ ಮಾಡ್ಕೋಬೇಕು. ಅಗ್ರಿ ಅಂಡ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ನಿಮಗೇನಾದರೂ ಮಾಹಿತಿಯಲ್ಲಿನ ಅಂಶಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕು ಎಂದುಕೊಂಡಿದ್ದರೆ ಇಲ್ಲಿ ಪ್ರಿಂಟ್ ಅಂತ ಕ್ಲಿಕ್ ಮಾಡಿಕೊಂಡು ಅದರ ಒಂದು ಪ್ರತಿಯನ್ನು ನೀವು ಪರಿಶೀಲಿಸಿ ಮುಂದುವರಿಯಬಹುದು. ಅಗ್ರಿ ಅಂಡ್ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ಕೊಂಡ ಮೇಲೆ ನಿಮ್ಮ ಅಪ್ಲಿಕೇಶನ್ನಿನ ಸ್ಟೇಟಸ್ ಇಲ್ಲಿರುತ್ತೆ. ನೀವು ಅದನ್ನು ವ್ಯೂ ಅಂತ ಕ್ಲಿಕ್ ಮಾಡಿಕೊಂಡು ಅದರ ಸ್ಥಿತಿಗತಿಗಳನ್ನು ನೋಡ್ಕೋಬಹುದು. ಒಂದು ಸಾರಿ ಸಬ್ ರಿಜಿಸ್ಟ್ರ್ ಅದನ್ನು ಪರಿಶೀಲಿಸಿದ ಮೇಲೆ ನಿಮಗೆ ಪೇಮೆಂಟಿಗೆ ಅವಕಾಶ ಇರ್ತದೆ. ಪೇಮೆಂಟ್ ಮಾಡಿಕೊಂಡು ನೀವು ಮುಂದುವರಿಯತಕ್ಕದ್ದು. ಇದೇ ರೀತಿಯ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಇಲಾಖೆಯ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕಾವೇರಿ ಟು ತಂತ್ರಾಂಶದ ಕುರಿತು ಮತ್ತು ನೋಂದಣಿಗೆ ಸಂಬಂಧಪಟ್ಟಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಹಾಯವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಆರು ಎಂಟು ಎರಡು ಆರು ಐದು ಮೂರು ಒಂದು ಆರಕ್ಕೆ ಕರೆ ಮಾಡಿ. ಧನ್ಯವಾದಗಳು.